ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾಳ ಮಸ್ತಾಗಿ ಟೇಸ್ಟಿಯಾಗಿ ಈಸಿಯಾಗಿ ಮಾಡ್ಕೊಳ್ಳುವಂತಹ ತೆಂಗಿನಕಾಯಿ ಚಟ್ನಿ ರೆಸಿಪಿಯನ್ನು ಮಾಡಿ ತೋರಿಸಿದ್ದೀನಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲಿ 1 ಕಪ್ ಆಗುವಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ ಹಸಿದು. ಹಂಗೆ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ ಅಥವಾ ಪುಟಾಣಿ. ಹಂಗೆ ಒಂದು ಸಣ್ಣ ಕಪ್ ಆಗುವಷ್ಟು ಹಸಿ ಶೇಂಗಾ, ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರು ತೊಗೊಂಡಿದ್ದೀನಿ. ಅದ್ರ ಜೊತೆನ ಒಂದು ಸ್ವಲ್ಪ ಸಣ್ಣದೊಂದು ಉಳ್ಳಾಗಡ್ಡಿ, ಹಂಗೆ 2ರಿಂದ 3 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಒಂದು ಸ್ವಲ್ಪ ಹುಣಸೆ, ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಮೊದಲಿಗೆ ನಾವಿಲ್ಲೇ ತೊಗೊಂಡಿರುವಂಥ ಹಸಿ ಶೇಂಗಾನ ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮ್ ಇಟ್ಟು ಚೆನ್ನಾಗಿ ಹುರ್ಕೋಬೇಕು. ಶೇಂಗಾ ಹುರ್ಕೊಳ್ಳೋ ಮುಂದಾಗನ ಒಂದು ಸ್ವಲ್ಪ ಸಾವಕಾಶ ಹುರ್ಕೊಂಡು ಅದ್ರ ಸಿಪ್ಪೆ ಎಲ್ಲ ಚೆನ್ನಾಗಿ ಬರ್ತೈತಿ. ಸಿಪ್ಪೆ ಹಾಕಿ ಮಾಡಿದ್ರೆ ಅದ್ರ ಚಟ್ನಿ ಕಲರ್ ಅಷ್ಟು ಸರಿಯಾಗಿ ಬರೋಂಗಿಲ್ಲ. ಹಾಗಾಗಿ ಇದನ್ನ ಲೋ ಫ್ಲೇಮ್ ಒಳಗೆ ಹುರ್ಕೊಂಡು ಅದ್ರ ಸಿಪ್ಪೆಯನ್ನು ತಕ್ಕೊಂಡನ ಚಟ್ನಿ ಮಾಡೋಕೆ ಬಳಸ್ಕೋಬೇಕು. ಈ ಚಟ್ನಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಇದು. ಒಂದೇ ಥರ ಚಟ್ನಿ ಮಾಡ್ಕೊಂಡು ಬೇಸರ ಆಗಿತ್ತಂದ್ರೆ ಈ ಥರ ಚಟ್ನಿ ಮಾಡ್ಕೊಂಡು ದೋಸೆ ಮಾಡಿದಾಗ, ಪಡ್ಡು ಮಾಡಿದಾಗ, ಇಡ್ಲಿ ಮಾಡಿದಾಗ ಎಲ್ಲದಕ್ಕೂ ಚಲೋ ಅಂತ ಒಂದು ಕಾಂಬಿನೇಷನ್ ಮಾಡ್ಕೊಂಡು ನಾವು ಇದನ್ನ ಮಾಡ್ಕೋಬಹುದು. ಈಗ ನಾ ಇಲ್ಲಿ ಶೇಂಗಾನ ಹುರ್ಕೊಂಡು ತಕ್ಕೊಂಡಿದ್ದೀನಿ. ಶೇಂಗಾನ ಕಂಪ್ಲೀಟಾಗಿ ತಂಪಾಗೋದಕ್ಕೆ ಬಿಡಬೇಕು. ಈಗ ಅದ ಪ್ಯಾನ್ಗನ 1ರಿಂದ 2 ಚಮಚ ಆಗುವಷ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಈ ಎಣ್ಣೆನ ಸ್ವಲ್ಪ ಬಿಸಿ ಆಗಕ್ಕೆ ಬಿಡಬೇಕು. ಈ ಥರ ಚಟ್ನಿ ಮಾಡ್ಕೊಳ್ಳೋದ್ರಿಂದ ಒಂದು ಹೊಸ chutney recipe ನಿಮಗೆ ಗೊತ್ತಾದಂಗೆ ಆಗ್ತೈತಿ. ಬರೀ ಒಂದೇ ಥರ ಚಟ್ನಿ ಮಾಡ್ಕೊಂಡು ತಿಂದು ಬೇಜಾರಾದಾಗ ಇದೊಂಥರ ರಿಫ್ರೆಶಿಂಗ್ನು ಅನಿಸ್ತತಿ. ಈಗ ಎಣ್ಣೆ ಆಲ್ರೆಡಿ ಕಾತತಿ. ನಾವು ತೊಗೊಂಡಿರುವಂಥ ಒಂದು ಸಣ್ಣ ಉಳ್ಳಾಗಡ್ಡಿನ ಕರ್ಕೋಬೇಕು. ನಾನು ಇಲ್ಲಿ ಸ್ವಲ್ಪ ಪ್ರಮಾಣ ಒಳಗೆ ಚಟ್ನಿ ಮಾಡಕತ್ತಿದ್ದೀನಿ, ಅದಕ್ಕೆ ಇಷ್ಟ ಉಳ್ಳಾಗಡ್ಡಿನ ಬಳಸ್ಕೊಂಡಿದ್ದೀನಿ. ನೀವು ಎಷ್ಟು ಮಾಡಕತ್ತೀರಿ ಚಟ್ನಿ ಅದನ್ನು ನೋಡ್ಕೊಂಡು ಉಳ್ಳಾಗಡ್ಡಿ ಪ್ರಮಾಣನ ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಈ ಥರ ಉಳ್ಳಾಗಡ್ಡಿಯನ್ನು ಹುರ್ಕೊಂಡು ಹಾಕೊಳ್ಳೋದ್ರಿಂದ ಚಟ್ನಿಗೆ ಭಾಳ ಅಂದ್ರೆ ಭಾಳ ರುಚಿಯಾದ ಫ್ಲೇವರ್ ಬರ್ತೈತಿ. ಈ ಥರ ಚಟ್ನಿಯನ್ನು ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹುರಿದಾವ, ಅದಕ್ಕೆ ನಾ ಇಲ್ಲೇ ಅರ್ಧ ಮುರ್ಕೊಂಡಿರುವಂತಹ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನೂ ಸೇರಿಸ್ಕೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿನೂ ಇದೇ ಎಣ್ಣೆಯೊಳಗನ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಎಲ್ಲನೂ ಫ್ರೈ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ಚಟ್ನಿಗೆ ಒಂದು ಭಾಳ ಭಾಳ ಮಸ್ತಾಗಿರುವಂತಹ ಒಂದು ಸ್ವಾದ ಬರ್ತೈತಿ. ಅದಕ್ಕೆ ಇದು ಒಂದು ಸ್ವಲ್ಪ ಭಾಳ ಏನು ಹುರಿಯೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಈ ಥರ ಹುರ್ಕೊಂಡ್ರೆ ಸಾಕು. ಈಗ ಹುರಿದಿರುವ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹಂಗೆ ಹಸಿಮೆಣಸಿನ್ಕಾಯಿ ಒಂದು ಸ್ವಲ್ಪ ತಂಪಾಗೋದಕ್ಕೆ ಬಿಡಬೇಕು. ಇಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡು ನಾವು ಹುರಿದಿಟ್ಕೊಂಡಿರುವಂತಹ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಅದೇನು ಎಣ್ಣೆ ಹಾಕೋ ಅವಶ್ಯಕತೆ ಏನಿಲ್ಲ, ಎಣ್ಣೆನ ಹಂಗೆ ಸೈಡ್ ಮಾಡ್ಕೊಂಡು ಇದನ್ನಷ್ಟೇ ಹಾಕ್ಕೊಂಡ್ರು ನಡೀತೈತಿ. ಹಂಗೆ ಈಗ ನಾವು ಹುರಿದಿಟ್ಕೊಂಡಿರುವಂಥ ಶೇಂಗಾನು ಎಷ್ಟು ಸಾಧ್ಯ ಅಷ್ಟು ಸಿಪ್ಪೆಯನ್ನು ಸುಲ್ಕೊಂಡು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನಾನು ಇಲ್ಲೇ ಹಸಿ ಕೊಬ್ಬರಿನ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ತುರ್ಕೊಂಡು ಹಾಕ್ಕೋಬಹುದು. ಹಿಂಗೆ ಒಂದು ಸ್ವಲ್ಪ ಪುಟಾಣಿ ತೊಗೊಂಡಿದ್ದೀನಿ. ಈ ಪುಟಾಣಿ ಹಂಗೆ ಉಳ್ಳಾಗಡ್ಡಿ, ಶೇಂಗಾ ಎಲ್ಲ ಹಾಕೋದ್ರಿಂದ ಕೊಬ್ಬರಿ ಬೇರೆ ನೀರು ಬೇರೆ ಚಟ್ನಿ ಆಗ್ತೈತಲ್ಲ, ಆ ಥರ ಆಗಂಗಿಲ್ಲ. ಒಂದು ಚಲೋ ಅಂತ ಥಿಕ್ನೆಸ್ ಬರ್ತೈತೆ ಅದಕ್ಕೆ. ಅದಕ್ಕೆ ಸಲುವಾಗಿನ ಪುಟಾಣಿ, ಶೇಂಗಾ, ಉಳ್ಳಾಗಡ್ಡಿ ಎಲ್ಲ ಸೇರಿಸ್ಕೋಬೇಕು. ಒಂದು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಸೇರಿಸ್ಕೊಂಡಿದ್ರಿಂದ ಚಟ್ನಿಗೆ ಒಂದು ಸ್ವಲ್ಪ ಮೈಲ್ಡಾಗಿ ಮಸ್ತ್ ಫ್ಲೇವರ್ ಬರ್ತೈತಿ. ಹಂಗೆ ರುಚಿಗೆ ಅನುಸಾರವಾಗಿ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಅವಶ್ಯಕತೆ ಎಷ್ಟತಿ ನೋಡ್ಕೊಂಡು ಆ ಥರ ಉಪ್ಪನ್ನು ಸೇರಿಸ್ಕೋಬೇಕು. ಈ ಥರ ಉಪ್ಪು, ಹುಳಿ, ಖಾರ ಎಲ್ಲನೂ ಇರೋದ್ರಿಂದ ಈ ಚಟ್ನಿ ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತೈತಿ. 1 ಟೇಬಲ್ ಸ್ಪೂನ್ ಕ್ಕಿಂತ ಒಂದು ಸ್ವಲ್ಪ ಕಮ್ಮಿನ ಆಗುವಷ್ಟು ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಈಗ ಚೆನ್ನಾಗಿ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಫೈನಾಗಿ ರುಬ್ಕೋಬೇಕು. ಭಾಳ ಅತಿಶಯ ನೀರನ್ನು ಮಾಡ್ಕೋಬಾರ್ದು. ಈ ಥರ ಕನ್ಸಿಸ್ಟೆನ್ಸಿ ಇದ್ರಣ ಈ ಚಟ್ನಿಗೆ ಒಂದು ಸ್ವಲ್ಪ ಫ್ಲೇವರ್ ಜಾಸ್ತಿ ಮಸ್ತಾಗಿ ಬರ್ತೈತಿ. ನಿಮ್ಗೆ ನೋಡ್ಕೊಂಡು ನಿಮಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಈ ಚಟ್ನಿಯನ್ನು ಮಾಡ್ಕೋಬಹುದು. ಈ ಚಟ್ನಿ ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ ಒಳಗೆ ಭಾಳ ರುಚಿಯಾಗಿ ಮಾಡ್ಕೋಬಹುದು. ಒಂದೇ ಥರ ಮಾಡಿಕೊಂಡು ಬೇಸರಾಗಿತ್ತಂದ್ರೆ ಈ ಚಟ್ನಿನ ಒಂದು ಸತಿ ಟ್ರೈ ಮಾಡಿರಿ. ಇದಕ್ಕೆ ಫೈನಲ್ ಆಗಿ ಒಂದು ಸ್ವಲ್ಪ ಸಕ್ಕರೆ ಸೇರಿಸ್ಕೋಬೇಕು. ಇದನ್ನ ರುಬ್ಕೊಂಬುಂದು ಸೇರಿಸಿದ್ರು ನಡಿತೈತಿ, ಈ ಥರ ರುಬ್ಬಿ ಇಟ್ಕೊಂಡ ಮ್ಯಾಗನೂ ಸೇರಿಸಿದ್ರೆ ನಡಿತೈತಿ. ನಿಮಗೆ ಇಷ್ಟದ ಅನುಗುಣವಾಗಿ ನಿಮ್ಗೆ ಸಕ್ಕರೆ ಸೇರ್ತಿತ್ತಂದ್ರೆ ಸೇರಿಸ್ಕೋಬಹುದು, ಬೇಡ ಅನ್ನೋರು ಸ್ಕಿಪ್ನೂ ಮಾಡ್ಕೋಬಹುದು. ಸಕ್ಕರೆನ ಒಂದು ಸ್ವಲ್ಪ ಕರಗಿಸಿದ್ದೀನಿ. ಇದೇ ಪ್ಯಾನ್ಗನ ಚಟ್ನಿಗೆ ಒಂದು ಮಸ್ತಾಗಿರುವಂಥ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪನ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಹಾಕಿಬಿಡಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆಗಾಕ ಮ್ಯಾಗನ ಸಾಸಿವೆ ಜೀರಿಗೆ ಹಾಕೊಂಡ್ರೆ ಅವ ಚೆನ್ನಾಗಿ ಸಿಡಿತಾವ, ಅವಾಗ ಅದ್ರ ಫ್ಲೇವರ್ ಚೆನ್ನಾಗಿ ಬಿಟ್ಕೋತೈತಿ. ಈಗ ಎಣ್ಣೆ ಕಾದೈತಿ, ಕಾದಿರೋ ಎಣ್ಣೆಗನ ನಾನು ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಹಂಗೆ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಒಗ್ಗರಣೆ ಇಷ್ಟ ಇದ್ರೆ ಹಾಕ್ಕೋಬಹುದು, ಬೇಡ ಅನ್ನೋರು ಸ್ಕಿಪ್ನೂ ಮಾಡ್ಕೋಬಹುದು. ಈ ಥರ ಒಗ್ಗರಣೆ ಹಾಕ್ಕೊಂಡ್ರೆ ಅದ್ರೊಳಗೆ ಕರಿಬೇವು, ಸಾಸಿವೆ, ಜೀರಿಗೆ ನಡುವು ಸಿಗ್ತಿರ್ತಾವೆ. ಅದರಿಂದ ಒಂದು ಸ್ವಲ್ಪ ಬಾಯಾಗ ಚಲೋ ಒಂದು ರುಚಿ ಸಿಗ್ತೈತಿ. ಅದಕ್ಕಾಗಿನ ಈ ಥರ ಒಗ್ಗರಣೆ ಹಾಕ್ಕೊಂಡ್ರೆ ಚಲೋ ಆಗ್ತೈತಿ. ಹಂಗೆ ಒಂದೆರಡು ಒಣ ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇದ್ರೆ ಹಾಕೋಬೋದು, ಬೇಡ ಅಂದ್ರೆ ಸ್ಕಿಪ್ನು ಮಾಡ್ಕೋಬಹುದು. ಈಗ ಒಗ್ಗರಣೆ ಇಷ್ಟ ಆದ್ರೆ ರೆಡಿ ಆಗೈತಿ. ಈ ಒಗ್ಗರಣೆನ ನಾವು ಆಲ್ರೆಡಿ ಮಾಡಿಟ್ಕೊಂಡಿರುವಂಥ ಚಟ್ನಿಗೆ ಸೇರಿಸ್ಕೋಬೇಕು. ಇಷ್ಟ ಆದ್ರೆ ನಮ್ಮ chutney recipe ರೆಡಿ ಆಯ್ತಾ. ಭಾಳ ಮಸ್ತಾಗಿ ಭಾಳ ಕಡಿಮೆ ಟೈಮ್ ಒಳಗೆ ಎಲ್ಲದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಮಾಡ್ಕೊಳ್ಳುವಂಥ ಚಟ್ನಿ ಇದೆ. ಈ ಚಟ್ನಿ ನೀವು ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನೀವು ಇದೇ ಥರ ಮಾಡ್ತೀರಿ ಅಥವಾ ಬೇರೆ ಥರ ಮಾಡ್ತೀರಿ ಅನ್ನೋದು ಕಾಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈ chutney recipe ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ವಿಶ್ವಾಸದಿಂದ ಬೆಳೆಸ್ರಿ. ಧನ್ಯವಾದಗಳು.